Thank you.
Sir, ಪೊಲೀಸ್ನವ್ರು ಬರ್ತಾ ಇದ್ದಾರೆ.
ಹಾಂ, ನೀವಿಲ್ಲೇ ಇರಿ. ಭಾರತಿ, ಸ್ವಿಮ್ಮಿಂಗ್ ಮುಗೀತೇನಮ್ಮ?
ಹಾ, ಮುಗೀತು.
ಇದನ್ನು ಜೋಪಾನ ಪರ್ಸನಲ್ ಇಟ್ಕೋ.
ಏನಿದು?
ಮನೆಗೆ ತಗೊಂಡೋಗು, ಆಮೇಲೆ ಹೇಳ್ತೀನಿ.
Okay, bye
ಬಾಯ್.
ನಮಸ್ಕಾರ ಸರ್.
ನಮಸ್ಕಾರ. ಏನ್ ಈ ಕಡೆ?
ಈ ಹೋಟೆಲಲ್ಲಿ ಯಾರೋ ಡೈಮಂಡ್ ಸ್ಮಗಲ್ ಮಾಡ್ತಿದ್ದಾರೆ ಅಂತ ಇನ್ಫಾರ್ಮೇಶನ್ ಬಂತು, ಅದಕ್ಕೆ ಬಂದ್ವಿ sir.
Diamond smuggling? Oh my god, please.
Auto. Hi, ನೀವಾ?
Hello madam.
What a surprise.
ಎಲ್ಲಿಗೆ?
ಮನೆಗೆ, ಸದಾಶಿವನಗರ್.
ಬನ್ನಿ.
ನಿಮ್ಮನ್ನ ನೋಡಿದ ತಕ್ಷಣ ಎಷ್ಟು ಖುಷಿ ಆಯ್ತು ಗೊತ್ತಾ?
ಯಾಕೆ?
It was real pleasant surprise.
<laughs>
ನಿಮಗೆ ಮದುವೆ ಆಗಿದೆಯಾ?
ಯಾವ ಹೆಣ್ಣು ನನ್ನ ಹಿಂದೆ ಬರಲಿಲ್ಲ ಮೇಡಮ್, ಅದಕ್ಕೆ ಮದುವೆ ಆಗಲಿಲ್ಲ.
ನೀವೇ ಅವರಿಂದ ಹೋಗ್ಬೇಕಾಗಿತ್ತು.
ಅಯ್ಯಯ್ಯೋ, ತಪ್ಪು. ಹೆಣ್ಣು ಹೊಣ್ಣು ಮಣ್ಣು ಇದರಿಂದ ಗಂಡು ಹೋಗಬಾರ್ದು, ಅದಕ್ಕೆ ಬದಲಾಗಿ ಗಂಡು ಹಿಂದೆ ಅವು ಮೂರು ಬರಬೇಕು.
ನಿಮ್ ದೃಷ್ಟಿಲಿ ಹೆಣ್ಣು ಅಂದ್ರೆ ಹೇಗಿರ್ಬೇಕು?
ನಮ್ಮ ಸಂಸ್ಕೃತಿಗೆ ತಕ್ಕ ಹಾಗೆ ನೋಡಿದ ಕೂಡಲೇ ಇವಳು ಕನ್ನಡದ ಹೆಣ್ಣು ಅಂತ ಗೊತ್ತಾಗೋಗಿರ್ಬೇಕು. ಎಲ್ಲಕ್ಕಿಂತ ಹೆಚ್ಚಾಗಿ ಹಣೆಯಲ್ಲಿ ಕುಂಕುಮ ಇರಬೇಕು ಮೇಡಮ್.
ಅದೇನು ಕುಂಕುಮದ ಬಗ್ಗೆ ಅಷ್ಟೊಂದು ಸ್ಟ್ರೆಸ್ ಮಾಡಿ ಹೇಳ್ತಿದ್ದೀರಾ? ನಾನ್ ಕುಂಕುಮ ಇಟ್ಕೊಂಡಿಲ್ಲ ಅಂತನಾ?
<laughs> ಹಾಗಲ್ಲ ಮೇಡಮ್, ನೋಡಿ, ಈ ಆಜ್ಞೆ ಚಕ್ರದಲ್ಲಿ ಕುಂಕುಮ ಇಟ್ಕೊಂಡ್ರೆ ಅದು ಒಂದು ಹೆಣ್ಣಿಗೆ ರಕ್ಷೆ, ಗೌರವ. ನೀವು ರಾತ್ರಿ ಹೊತ್ತು ಆಕಾಶದಲ್ಲಿ ಹೊಳೆಯೋ ಚಂದ್ರ ನೋಡಿದ್ದೀರಾ? ಒಂದು ಹೆಣ್ಣು ಈ ಜಾಗದಲ್ಲಿ ಕುಂಕುಮ ಇಟ್ಕೊಂಡ್ರೆ ಚಂದ್ರನಷ್ಟೇ ಹೊಳಿತಾ ಇರ್ತಾಳೆ. ಪಾಪ ಬೇಕಾಷ್ಟು ಜನ ನಮ್ಮ ಹೆಣ್ಮಕ್ಳಿಗೆ ಈ ವಿಷಯ ಗೊತ್ತಿಲ್ಲ. ನಮ್ಮ ಭಾಷೆನ ನಮ್ಮ ಸಂಸ್ಕೃತಿನ ನಾವೇ ಬೆಳೆಸ್ತಾ ಇದ್ರೆ ಇನ್ಯಾರು ಬೆಳೆಸ್ತಾರೆ ಹೇಳಿ madam?
You are right, don't worry. ಇನ್ಮೇಲಿಂದ ನಾನು ಕುಂಕುಮನ ಇಟ್ಕೋತೀನಿ.
ಸಂತೋಷ ಮೇಡಮ್. <laughs>
ನೀವು ತುಂಬಾ ಚೆನ್ನಾಗಿ ನಗ್ತೀರಾ.
ನಗಬೇಕು ಮೇಡಮ್, ಮನುಷ್ಯನ ಆರೋಗ್ಯಕ್ಕೆ ಖರ್ಚಿಲ್ಲದೆ ಸಿಗೋ ಟ್ರೀಟ್ಮೆಂಟ್ ಅಂದ್ರೆ ಅದೊಂದೇನೆ. ನಗಬೇಕು, ಎಲ್ಲರನ್ನೂ ನಗಿಸ್ತಾ ಇರಬೇಕು.
ಇಲ್ಲ ಇಲ್ಲೇ ರೈಟಲ್ಲಿ. ಎಷ್ಟಾಯ್ತು?
20 rupees madam.
ತಗೊಳ್ಳಿ.
Thank you
Bye.
madam. ಇದನ್ನಿಲ್ಲೇ ಬಿಟ್ಟು ಹೋಗ್ತಾ ಇದ್ದೀರಾ?
Oh my god, I am so sorry, thank you. ಇದ್ರಲ್ಲಿ ಏನಿದೆ ಗೊತ್ತಾ?
ನಾನು ಮಂತ್ರವಾದಿ ಅಲ್ಲ.
ಡೈಮಂಡ್ಸ್.
ಚೆನ್ನಾಗಿದೆ.
ಇದ್ರ ಬೆಲೆ ಎಷ್ಟು ಗೊತ್ತಾ?
ನಾನು ವಜ್ರದ ವ್ಯಾಪಾರಿ ಅಲ್ಲ.
ಲಕ್ಷದಿಂದ ಕೋಟಿ ಇರಬಹುದು.
ಭದ್ರವಾಗಿ ಇಟ್ಕೊಳ್ಳಿ, ಹುಷಾರು.
ಹೇ ಹೇ ನಿಂತ್ಕೊಳ್ಳಿ, ಇದನ್ ಕೊಡದೆ ನೀವೇ ಇಟ್ಕೊಂಡಿದ್ರೆ?
ಇಟ್ಕೊಂಡಿದ್ರೆ
ಇದನ್ ಮಾರಿ ಕೋಟ್ಯಾಂತರ ರೂಪಾಯಿ ಸಂಪಾದಿಸ್ಬೋದಿತ್ತು.
ಆಮೇಲೆ
ಇದರಲ್ಲಿ ಬಂಗ್ಲೆ, ಕಾರು, ಆಳು ಕಾಳು,
ಆಮೇಲೆ
ಆಮೇಲೆ ಕೇಳ್ ಕೇಳಿದ ಬಟ್ಟೆ, ಊಟ, ನೋಟ, ಆಮೇಲೆ ರಾಜನಾಗಿ ಸುಖವಾಗಿರ್ಬೋದಿತ್ತು.
ಆಮೇಲೆ <laughs> ಈಗಲೂ ನಾನು ರಾಜನಾಗೇ ಇದ್ದೀನಲ್ಲ ಮೇಡಮ್. ಮೇಡಮ್, ಮನುಷ್ಯನಿಗೆ ಬೇಕು ಎಷ್ಟು ಜಾಸ್ತಿ ಆಯಿತು, ಸಮಸ್ಯೆಗಳು ಅಷ್ಟು ಜಾಸ್ತಿ ಆಯಿತು ಅಂತ ನಮ್ಮ ಗುರುಗಳು ಹೇಳ್ತಾರೆ. ನೋಡಿ, ಮನುಷ್ಯನಿಗೆ ಸುಖ ಸಂತೋಷ ಎಲ್ಲ ಒಳಗಡೆ ಇರೋದು. ದೇವರ ದಯೆಯಿಂದ ಅದು ನನಗೆ ಸಿಕ್ಕಿದೆ. ನೀವು ಹೊರಗಡೆ ಹುಡುಕ್ತಾ ಇದ್ದೀರಾ. ಆದಷ್ಟು ಬೇಗ ಆ ದೇವರು ಅದನ್ನು ನಿಮಗೆ ಸಿಗೋ ಹಾಗೆ ಮಾಡಲಿ. ಜೋಪಾನವಾಗಿ ಇಟ್ಕೊಳ್ಳಿ ಅಂಡ್ ಮಜಾ ಮಾಡಿ.
ಹಾ,
ನಮಸ್ತೆ ಮೇಡಮ್.
ಭಾರತಿ, ಭಾರತಿ, ಭಾರತಿ,
ಏನ್ ಹುಡುಕ್ತಾ ಇದ್ದೀರಾ ಡ್ಯಾಡಿ? ಇದೇ ತಾನೆ?
ಅರೆ, ಅದ್ ನಿನ್ನ ಹತ್ರ ಇದೆಯಾ? ಪರ್ಸಲ್ ಇದೆ ಹುಡುಕ್ತಾ ಇದ್ದೆ. ಕೊಡು ಕೊಡು.
ಏನ್ ಡ್ಯಾಡಿ, ಹೊಸದಾಗಿ ಡೈಮಂಡ್ ಬಿಸ್ನೆಸ್ ಶುರು ಮಾಡಿದ್ದೀರಾ?
ನಿನ್ ಮದುವೆಗೆ ಒಡವೆ ಎಲ್ಲ ಮಾಡಿಸ್ಬೇಕಲ್ವಾ? ಬೇಕು ಅಂದ ತಕ್ಷಣ ಮಾಡ್ಸಕ್ಕಾಗತ್ತೆ? ಅದಕ್ಕೆ ನೋಡು, ಎಲ್ಲ ನಿನಗೋಸ್ಕರನೇ.
ಡ್ಯಾಡಿ, ಹೋಟ್ಲಿಂದ ನಾನು ಹೋಗೋಕ್ ಮುಂಚೆ ನಿಮ್ಮ ಹತ್ರ ಪೊಲೀಸ್ನವ್ರು ಯಾಕೆ ಬಂದಿದ್ರು?
ನೀನೇನಮ್ಮ ನಾನೆಲ್ಲ ಕ್ರಿಮಿನಲ್ ಅನ್ನೋ ಥರ ಮಾತಾಡ್ತಾ ಇದೆಯಲ್ಲ? ಅಂಡರ್ ವರ್ಲ್ಡ್ ಬಿಸ್ನೆಸ್ ಮಾಡ್ತೀನಿ ಅನ್ಕೊಂಡಿದ್ಯಾ? ಒಳ್ಳೆ ಹುಡುಗಿ. ಅರೆ, 20 ಇರ್ಬೇಕಲ್ಲ, ಒಂದ್ ಕಡಿಮೆ ಇದೆ, ಇನ್ನೊಂದೆಲ್ಲಮ್ಮ?
ನನಗೆ ಗೊತ್ತಿಲ್ಲ.
ನೀನು ಹೋಟ್ಲಿಂದ ಕಾರಲ್ಲಿ ತಂದು ಬಂದಿದ್ದು?
ಇಲ್ಲ, ಆಟೋದಲ್ಲಿ ಬಂದೆ.
ಯಾವ ಆಟೋದಲ್ಲಿ?
ನನಗೆ ಗೊತ್ತಿರೋರು ಆಟೋ.
ಅವ್ರೆಲ್ಲಿರ್ತಾರೆ ಗೊತ್ತಾ ನಿಂಗೆ?
ಗೊತ್ತು.
Very good. ಏಯ್ ಡೈಮಂಡ್ನ ಆಟೋದಲ್ಲೇ ಮಿಸ್ ಮಾಡಿರ್ಬೇಕು.
ಸರ್,
ಇವಳ ಜೊತೆ ಹೋಗಿ ನೋಡಿ.
ಆಯ್ತು ಸರ್.
ನೋ ಡ್ಯಾಡ್, ಅವ್ರ ಬಗ್ಗೆ ನನಗೆ ತುಂಬಾ ಚೆನ್ನಾಗಿ ಗೊತ್ತು. ಅವ್ರು ಖಂಡಿತ ತಗೊಂಡಿರಲ್ಲ. ನಾನೇ ಪೌಚ್ನ ಆಟೋದಲ್ಲಿ ಬಿಟ್ಟು ಬಂದಿದ್ದೆ, ಅವರೇ ಕರೆದು ವಾಪಸ್ ಕೊಟ್ರು. ಅವ್ರು ತುಂಬಾ ಒಳ್ಳೆಯವರು ಡ್ಯಾಡಿ.
ಇರ್ಬೋದಮ್ಮ, ಆದ್ರೂ ಆಟೋದಲ್ಲೆಲ್ಲ ಮಿಸ್ ಆಗಿರ್ಬೋದಲ್ವಾ? ಹೋಗಮ್ಮ. ಏಯ್, ಇವಳ ಜೊತೆ ಹೋಗ್ರ.
Okay sir.
ಹೋಗಮ್ಮ, ನೋಡ್ಕೊಂಬರಕ್ಕೇನಂತೆ. ಜೊತೆ ಹೋಗ್ರ.
ಅವ್ರ ಆಟೋನೇ.
ಏಯ್ ಏಯ್, ಡೈಮಂಡ್ ಅಲ್ಲಿ?
ಡೈಮಂಡ? ಯಾವ ಡೈಮಂಡು
ಎಲ್ಲಿದೆಯೋ ಡೈಮಂಡ್? ಏಯ್, ಆಟೋ ಚೆಕ್ ಮಾಡ್ರ.
ಮೇಡಮ್? ಏನಿದೆಲ್ಲ? ಯಾರಿವರು?
ಒಂದು ಡೈಮಂಡ್ ಮಿಸ್ ಆಗಿದೆ, ಅದಕ್ಕೆ. ಚರಣ್, ಏನ್ ಮಾಡ್ತಾ ಇದ್ದೀರಾ? ಡೈಮಂಡ್ ಹುಡುಕಿ ಅಂದ್ರೆ ಆಟೋ ಹಾಳು ಮಾಡ್ತಾ ಇದ್ದೀರಾ. Tell them to stop this.
ಹಾ.
ಛೇ, ಎಲ್ಲ ಇಟ್ಟಿದ್ಯಾ ಡೈಮಂಡ್ನ? ಎಲ್ಲಿಟ್ಟಿದ್ಯಾ ಡೈಮಂಡ್ನ?
ಚರಣ್, ಡೈಮಂಡ್ ಸಿಕ್ಕಿದೆ, ವಾಪಸ್ ಬನ್ನಿ.
ಎಸ್ ಸರ್. ಸರಿ ಸರ್, ಬರ್ತಾ ಇದ್ದೀನಿ ಸರ್. ಏಯ್, ಡೈಮಂಡ್ ಸಿಕ್ತಂತೆ ಬನ್ರ.
ಚರಣ್, ಅಟ್ಲೀಸ್ಟ್ ಅವ್ರಿಗೆ ಸಾರಿ ಆದ್ರೂ ಹೇಳು.
ಏಯ್,
Charan, I am extremely sorry. ಈ ಥರ ಆಗತ್ತೆ ಅಂತ
ನಮ್ಮಂತವ್ರ ಮೇಲೆ ತಾನೇ ನಿಮ್ಮ ಪರೀಕ್ಷೆ ಪ್ರಯೋಗ ಅಲ್ಲ. ಪರವಾಗಿಲ್ಲ ಬಿಡಿ ಮೇಡಮ್, ನಮ್ಗಿದೆಲ್ಲ ಅಭ್ಯಾಸ ಆಗಿದೆ.
ನನಗೇನು ಹೇಳಬೇಕು ಅಂತಾನೆ ಗೊತ್ತಾಗ್ತಿಲ್ಲ.
ನಿಮ್ಮವ್ರು ಕಾಯ್ತಾ ಇದ್ದಾರೆ, ದಯವಿಟ್ಟು ಹೋಗಿ ಬನ್ನಿ.
ಅಲ್ಲ, ಅದು
ರಾಸ್ಕಲ್, ಮರ್ಯಾದೆ ಕೇಳ್ಕೊಂಡ್ ಬಾ ಅಂದ್ರೆ ಯಾಕೋ ಹೀಗೆ ಮಾಡಿದೆ? ಸಾರಿ ಕೇಳು, ಕೇಳು ಸಾರಿನಾ.
Sorry madam.
ನೀವು ನನ್ನ ಹತ್ರ ಕ್ಷಮೆ ಕೇಳೋದ್ ಬೇಕಾಗಿಲ್ಲ. ನೀವೇನೇ ಮಾಡಿದ್ರು ಸುಮ್ಮನೆ ನಿಂತಿದ್ರಲ್ಲ ಆ ಮಹಾನುಭಾವ, ಅವ್ರ ಹತ್ರ ಹೋಗಿ ಕ್ಷಮೆ ಕೇಳಿ.
ಏನ್ ನೋಡ್ತಾ ನಿಂತ್ಕೊಂಡಿದ್ದೀರಾ? ಹೋಗಿ ಹೋಗಿ ಕ್ಷಮೆ ಕೇಳಿ.
ಡ್ಯಾಡಿ, ನಿಮ್ ಹತ್ರ ಇಂಥವ್ರು ಇರ್ತಾರೆ ಅಂತ ನಂಗೆ ಖಂಡಿತ ಗೊತ್ತಿರ್ಲಿಲ್ಲ.
Bharathi, cool down, cool down. ಯಾರಿಗೂ ಇನ್ಸಲ್ಟ್ ಆಯ್ತು ಅಂತ ನೀನ್ಯಾಕಮ್ಮ ಇಷ್ಟು ಎಮೋಷನಲ್ ಆಗ್ತೀಯಾ?
ಅವ್ರು ಯಾರು ಅಲ್ಲ ಡ್ಯಾಡಿ, ತುಂಬಾ ದೊಡ್ಡ ವ್ಯಕ್ತಿ. ನಿಮಗವ್ರ ಬಗ್ಗೆ ಗೊತ್ತಿಲ್ಲ. ಇಂಥವ್ರು ಕೋಟಿಗೊಬ್ರು.
ನೋಡಮ್ಮ, ಗೌರ್ಮೆಂಟ್ ಕೋಟ ಏನೋ ಮುಗ್ದೋಗಿದೆ, ಇನ್ನು ಉಳಿದಿರೋದು ನನ್ನ ಕೋಟ ಮಾತ್ರ, ಅಂದ್ರೆ ಕಾಲೇಜ್ ಕೋಟ. ಸೀಟ್ಗೆ 7ರಿಂದ 10 ಲಕ್ಷ ರೂಪಾಯಿ ಆಗುತ್ತೆ.
10 ಲಕ್ಷನಾ?
ನಿನಗೆ ಕೊಡಕ್ಕಾಗಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು. ಒಳ್ಳೆ ಪರ್ಸೆಂಟೇಜ್ ತಗೊಂಡು ನಿನ್ನಂಥವ್ರನ್ನ ಹಾಗೆ ಕಳ್ಸೋದಿಕ್ಕೆ ಹಾಳಾದ ನನ್ನ ಮನಸ್ಸೇ ಒಪ್ತಾ ಇಲ್ಲ.
ಸರ್ ಪ್ಲೀಸ್ ಸರ್, ಹೇಗಾದ್ರೂ ಮಾಡಿ ಸೀಟ್ ಕೊಡಿ. ಎಲ್ಲ ನಿಮ್ಮ ಕೈಯಲ್ಲಿ ತಾನೇ ಇದೆ.
<laughs> ಸಖತ್ ಕಿಲಾಡಿ ನೀನು, ಬಹಳ ಬೇಗ ಅರ್ಥ ಮಾಡ್ಕೊಂಡ್ಬಿಟ್ಟೆ. ನೋಡಮ್ಮ, ನೀನ್ ಡೊನೇಷನ್ ಕೊಡೋದು ಬೇಡ, ಫೀಸ್ ಕೊಡೋದು ಬೇಡ.
ಮತ್ತೆ?
ನಂದೊಂದು ಗೆಸ್ಟ್ ಹೌಸ್ ಇದೆ, ನಾನು ಕರೆದಾಗ್ಲಲ್ಲ ನೀನಲ್ಲಿ ಬಂದ್ರೆ ಸಾಕು, ನಿನಗೆ ಮೆಡಿಕಲ್ ಸೀಟು, ಮೆರಿಟ್ ಸರ್ಟಿಫಿಕೇಟು ಎಲ್ಲ ಸಿಗುತ್ತೆ. ನನಗೆ ಟೆನ್ಷನ್ ಆದಾಗ ನಿನ್ನ ಹತ್ರ ಬಂದ್ರೆ ನನಗೆ ರಿಲ್ಯಾಕ್ಸೇಷನ್ ಸಿಗ್ದಾಗೂ ಆಗುತ್ತೆ. ಏನು ಹೇಳ್ತೀಯಮ್ಮ, ಎಲ್ಲ ನಿನ್ಕೊಂಡಿದೆ.
ಹೌದು ಸರ್, ಎಲ್ಲ ನನ್ನ ಕೈನಲ್ಲೇ ಇದೆ.
ವಾಣಿ, ಇಂಟರ್ವ್ಯೂಗೆ ಹೋದವಳು ಮನೆಗೆ ಬಂದಿಲ್ಲ ಅಂತ ಅಲ್ಲಿ ಎಲ್ಲರೂ ಕಾಯ್ತಾ ಕೂತಿದ್ದಾರೆ. ನೀನು ನೋಡಿದ್ರೆ ಇಲ್ಲಿ ಕ್ಯಾಂಟೀನ್ ಬಂದು ಕೂತಿದೆಯಲ್ಲ, ಏನಾಯ್ತಮ್ಮ? ಸೀಟ್ ಸಿಗ್ಲಿಲ್ವಾ?
ಅಣ್ಣ, ನಾನು ಮೆಡಿಕಲ್ ಓದಲ್ಲಣ್ಣ, ತುಂಬಾ ಕಷ್ಟ ಆಗುತ್ತೆ. ನಾನು BScನೇ ಓದ್ತೀನಿ.
ಸೀಟ್ ಸಿಗ್ತಾ ಇಲ್ವಾ?
ಮೆಡಿಕಲ್ ಓದಬೇಕು ಅಂದ್ರೆ ಅದಕ್ಕೆಲ್ಲ ತ್ಯಾಗ ಮಾಡಬೇಕು.
ತ್ಯಾಗನ? ಏನದು?
ಅಣ್ಣ, ಒಂದು ಹೆಣ್ಣಾಗಿ ಮನೇಲಿ ಕೂತ್ಕೊಂಡು ಓದ್ಬೋದು, ಹಾಸ್ಟೆಲಲ್ಲಿದ್ದು ಓದ್ಬೋದು, ಕಾಲೇಜ್ನಲ್ಲಿ ಓದ್ಬೋದು. ಆದ್ರೆ ಒಬ್ರು ಗೆಸ್ಟ್ ಹೌಸ್ನಲ್ಲಿ ಓದೋದು ಅಂದ್ರೆ.
ಬಾ ನನ್ನ ಜೊತೆ. ಹ್ಞೂ.
<laughs> ಗೊತ್ತು, ನನಗೆ ಚೆನ್ನಾಗಿ ಗೊತ್ತು ನೀನು ವಾಪಸ್ ಬಂದೇ ಬರ್ತೀಯಾ ಅಂತ. ನಿನ್ನಂಥವ್ರನ್ನ ಎಷ್ಟು ಜನರು ನೋಡಿಲ್ಲ. ಹ್ಮ್ ಹ್ಮ್ ಏಯ್, ಒಂದು ಹುಡುಗಿನ ಕಳಿಸ್ತೀನಿ, ಅವಳಿಗೊಂದು ಸೀಟ್ ಕೊಡು.
Yes sir. ಹಾಂ,
ಹಾಗೆ ನಮ್ಗೆ ಎಷ್ಟೋ ಅಡ್ರೆಸ್ ಕೊಟ್ಬಿಡು.
Okay sir.
<laughs> ಏಯ್, ಓ ಆಟೋಲ್ಲಿ ಬಂದ್ಯಾ? ಕಾಸು ಕೊಟ್ಟಿಲ್ವಾ? ಎಷ್ಟಪ್ಪ?
ಇವರು ನಮ್ಮಣ್ಣ.
ಓ, ಹೆದರ್ಸೋ ಕರ್ಕೊಂಡು ಬಂದಿದ್ಯಾ?
ಅಯ್ಯಯ್ಯೋ, ಅದೆಲ್ಲ ನಮಗೆ ಗೊತ್ತಿಲ್ಲ ಸರ್. ಸರ್, ನೀವು ಮಾಡಿದ ತಪ್ಪು ಸರ್. ಸೀಟ್ ಇಲ್ಲ ಅಂದರೆ ಇಲ್ಲ ಅಂತ ಹೇಳ್ಬೋದಾಗಿತ್ತು. ಅದು ಬಿಟ್ಟು ನೀವು ಈ ಸೀಟಲ್ಲಿ ಕೂತ್ಕೊಂಡು ಹಾಗೆಲ್ಲ ಮಾತಾಡಬಾರ್ದಾಗಿತ್ತು. ನನ್ನ ತಂಗಿಗೆ ಮರ್ಯಾದೆಯಾಗಿ ಒಂದು ಸೀಟು.
ಏ, ಏನು ಮರ್ಯಾದೆ ಗಿರ್ಯಾದೆ ಅಂತ ಇದೆಯಾ? ಯಾರು ಮಾತಾಡ್ದೆ ಗೊತ್ತಾ? ನಿನ್ ತಂಗಿಗೆ ಸೀಟ್ ಕೊಡ್ಲಿ ಅಂದ್ರೆ ಏನ್ ಮಾಡ್ತೀಯಾ? ಏನೋ ಮಾಡ್ತೀಯಾ? ಪೊಲೀಸ್ ಹತ್ರ ಹೋಗ್ತೀಯಾ, ಇಲ್ಲ ಎಜುಕೇಶನ್ ಮಿನಿಸ್ಟರ್ ಹತ್ರ ಹೋಗ್ತೀಯಾ? ಯಾರ ಹತ್ರ ಹೋಗ್ತೀಯಾ ಹೇಳು, ನಾನೇ ಫೋನ್ ಮಾಡಿ ಇಲ್ಲ ಕರೆಸ್ತೀನಿ. ಹಾ,
ನಾನು ಅಲ್ಲೆಲ್ಲ ಹೋಗೋನಲ್ಲ ಸರ್. ನನಗೆ ನಂದೇ ಅಂತ ಒಂದು ಇದಿದೆ.
ಆ ಏನು ರೌಡಿಸಮ್ಮ? ನಾನೆಂತ ರೌಡಿ ಗೊತ್ತಾ ನಿನಗೆ? ಅದೆಲ್ಲ ಆದ್ಮೇಲೆ ಅಮ್ಮ ಈ ಕಾಲೇಜು ಈ ಕೆಲಸ ಎಲ್ಲ. ಏಯ್, ಇವನ್ನ ಮೂಟೆ ಕಟ್ಟಿ ಆಚೆ ಬಿಸಾಕ್ರೋ.
ಅಯ್ಯಯ್ಯೋ, ಅಷ್ಟೆಲ್ಲ ತೊಂದರೆ ತಗೋಬೇಡಿ ಸರ್. ನಿಮ್ಮ ಹತ್ರ ಪರ್ಸ್ನಲ್ಲಾಗಿ 2 ನಿಮಿಷ ಮಾತಾಡಿ ನಾನೇ ಹೊರಟೋಗ್ತೀನಿ.
ಓ ಹಾಗಾ? ಲೇ, ಅವ್ರು ಏನು ಮಾತಾಡ್ಬೇಕಂತೆ, ಅದೇನು ಅಂತ ಕೇಳೋಣ. ನೀವು ಸ್ವಲ್ಪ ಆಚೆ ಇರೋ.
ನೀನು ಸ್ವಲ್ಪ ಹೊರಗಡೆ ಇರಮ್ಮ.
ಅಣ್ಣ.
ಅದೇನೋ ಮಾತಾಡ್ಬೇಕು ಅಂತ ಇದ್ದೆ, ಮಾತಾಡಪ್ಪ.
ನನ್ನ ಹೆಸರು ನಂಜುಂಡ ಅಂತ. ನನಗೆ ಇನ್ನೊಂದು ಹೆಸರಿದೆ. ಹೊರಗಿನ ಜನಕ್ಕೆ <laughs> ನಾನು ಯಾರು ಅಂತ ನಿನಗೆ ಗೊತ್ತಲ್ಲ.
ಹೇಳಲ್ಲ.
ಕೆಲವು ವಿಷಯದಲ್ಲಿ ನಾನು ಬೆಂಕಿ, ಸುಟ್ಟೋಗ್ಬಿಡ್ತೀಯ.
ಬಿಡು ಬಿಡು ಅಣ್ಣ, ಒಂದ್ ಸೀಟ್ ಅಣ್ಣ, 100 ಸೀಟ್ ಕೊಡ್ತೀನಿ, ಬೇಕಾದ್ರೆ 1000 ಸೀಟ್ ಕೊಡ್ತೀನಿ. ಈ ಕಾಲೇಜಲ್ಲಿ ನಿಂದು, ಸರಿನಾ? ಏನೋ ನಿಂತ ಇದ್ದೀರಾ, ಕೂತ್ಕೊಳ್ಳಿ ಅಣ್ಣ ಪ್ಲೀಸ್.
ಬರ್ತೀನಿ.
ಅಣ್ಣ, ನನ್ನ ಕಾರಲ್ಲಿ ನಿಮ್ಮನ್ನು ಡ್ರಾಪ್ ಮಾಡ್ತೀನಿ ಅಣ್ಣ.
ಪರವಾಗಿಲ್ಲ. ನಿನಗೆ ಸೀಟ್ ಸಿಕ್ತಮ್ಮ?
ನಿಜವಾಗ್ಲೂ thank you ಅಣ್ಣ, thank you. ಹೌದು, ಅವನ ಹತ್ರ ಏನು ಅಂತ ಮಾತಾಡಿದ್ರಿ?
<laughs> ಸತ್ಯ, ಒಂದೇ ಒಂದು ಸತ್ಯ ಹೇಳಿದೆ ಅಷ್ಟೇ. <laughs> ಬಾ ಹೋಗೋಣ.
ಈ ಆಟೋ ಡ್ರೈವರು ನಿಮ್ಗೆ ಅಣ್ಣನಾ ಸರ್?
ಲೇ, ಅವ್ರ ತಂಗಿಗೆ ಅವ್ರ ಅಣ್ಣ ಕಂಡ್ರು. ಅವ್ರ ತಂಗಿಗೆ ಅಣ್ಣ ಆದ್ರೆ ನನಗೆ ಅಣ್ಣ ಇದ್ದ ಹಾಗೆ, ನನಗೆ ಅಣ್ಣ ಆದ್ರೆ ನಿಮ್ಗೆಲ್ರಿಗೂ ಅಣ್ಣ ಇದ್ದ ಹಾಗೆ, ನಿಮ್ಗೆಲ್ರಿಗೂ ಅಣ್ಣ ಆದ್ರೆ ಇಡೀ ಊರಿಗೆ ಅಣ್ಣ ಇದ್ದ ಹಾಗೆ. ಅಣ್ಣ ಕಂಡ್ರು.